Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ರು ಕೂಡ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕು ಮತ್ತು ವಾಟ್ಸಪ್ ಕಡೆಯಿಂದ ಹೋದರೆ ಅದು ಆಗ್ತಿಲ್ಲ ಕೆಲವರಿಗೆ ಅಂತ ಹೇಳ್ತಾಯಿದ್ರು. ಹೌದು, ಅದು ಕೆಲವ್ರಿಗೆ ಆಗ್ತಾ ಇಲ್ಲ, ನಾನು ಕೂಡ ನೋಡಿದೆ. ಹಾಗಾಗಬೇಕು ಅಂದರೆ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಸರ್ಚಲ್ಲಿ ವನಜಾಕ್ಷಿ ಹಳ್ಳಿಯ ಜೀವನ ಅಂತ ಸರ್ಚಲ್ಲಿ ಕೊಟ್ಟರಿಂದ ಅಲ್ಲಿ ವನಜಾಕ್ಷಿ ಹಳ್ಳಿಯ ಜೀವನ ಅಂತ ಚಾನಲ್ ನೇಮ್ ಬರುತ್ತೆ. ಆವಾಗ ಸಬ್ಸ್ಕ್ರೈಬ್ ಮಾಡಿ, ಆವಾಗ ಸಬ್ಸ್ಕ್ರೈಬ್ ಆಗುತ್ತೆ. ನೀವು ಯೂಟ್ಯೂಬ್ ಸರ್ಚಲ್ಲೇ ಮಾಡಿ, ಅದು ವನಜಾಕ್ಷಿ ಹಳ್ಳಿಯ ಜೀವನ ಅಂತ ಬರುತ್ತೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಸಾಯಂಕಾಲದಿಂದ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗನ ಬರ್ತಡೇ ಇರೋದ್ರಿಂದ ಸ್ವಲ್ಪ ಕೇಸರಿ ಬಾತು ಮತ್ತು ಬೋಂಡ ಮಾಡೋಣ ಅಂದ್ಬಿಟ್ಟು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ತುಂಬ ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ ನನ್ನ ಮಗನ ಬರ್ತಡೇ. ಸ್ವಲ್ಪ ಮನೆಯಲ್ಲೇ ಹೀಗೆ ಕೇಕ್ ಕಟ್ ಮಾಡಿಸ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ. ಅಂದರೆ ಮಕ್ಕಳು ಮುಡಿ ಕೊಡೋ ಕಾರ್ಯಕ್ರಮ ಅದೆಲ್ಲ ಇರುತ್ತೆ. ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ. ಹಾಗಾಗಿ ಮತ್ತೆ ಖರ್ಚುಗಳು ಬೇಡ ಅಂದ್ಬಿಟ್ಟು ಜಾಸ್ತಿ ಸಿಂಪಲಾಗಿ ಒಂದು ಕೇಕ್ ಕಟ್ ಮಾಡಿಸಿ ಬರ್ತಡೇನ ಮಾಡ್ತಾಯಿದ್ದೀವಿ ಅಷ್ಟೇ. ಅಂದರೆ ಫಸ್ಟ್ ಬರ್ತಡೇ ಸ್ವಲ್ಪ ಚೆನ್ನಾಗಿ ಮಾಡಿದ್ವಿ. ಈ ಬರ್ತಡೇನ ಸ್ವಲ್ಪ ಅಂದರೆ ಮನೆಯಲ್ಲೇ ಸ್ವೀಟ್ ಮಾಡಿಕೊಂಡು ಸುಮ್ಮನಾದ್ವು ಅಷ್ಟೇ. ಒಂದ್ರ ಮೇಲೆ ಒಂದು ಖರ್ಚು ಜಾಸ್ತಿ ಆಗ್ತಿರೋದ್ರಿಂದ ಯಾವುದಕ್ಕೂ ಜಾಸ್ತಿ ಇದು ಮಾಡ್ಕೊತಿಲ್ಲ. ಅಂದರೆ ಮಕ್ಕಳು ಬರ್ತಡೇ ಪ್ರತಿ ವರ್ಷ ಬರ್ತಾನೆ ಇರುತ್ತೆ. ಹಾಗಾಗಿ ಸುಮ್ಮನೆ ದುಡ್ಡೆಲ್ಲ ಏನಕ್ಕೆ ವೇಸ್ಟ್ ಮಾಡಬೇಕು? ಅದೇ ಅವರಿಗೆ ಒಂದು ಇದಕ್ಕಾಗುತ್ತೆ, ಎಜುಕೇಷನ್ಗಾಗಿರ್ಬೋದು, ಒಂದು ಏನಾರ ಒಂದು ಗಿಫ್ಟ್ ಕೊಡ್ಬೋದು, ಅದು ಬೆಲೆ ಬಾಳುವಂಥ ಗಿಫ್ಟು ಅಂದ್ಬಿಟ್ಟು ಈ ಸತಿ ಜಾಸ್ತಿ ಏನು ಖರ್ಚು ಮಾಡ್ಕೊಂಡಿಲ್ಲ ನಾವು, ಮಾಡಿಲ್ಲ ನಾವು. ಮತ್ತು ಈ ಮುಡಿ ಕಾರ್ಯಕ್ರಮ ಇರೋದ್ರಿಂದ ಖರ್ಚುಗಳು ಜಾಸ್ತಿ ಬರುತ್ತೆ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಬರ್ತಡೇನ ಮಾಡಿಕೊಂಡು, ಹಾಗೆ ಇವಾಗ ಕೇಸರಿ ಬಾತ್ ಎಲ್ಲ ಮಾಡಾಯಿತು. ಹಾಗೆ ಬೋಂಡಕ್ಕೆ ಆಗಲೇ ನಾನು ಕಲಸಿ ಆಗಲೇ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಮತ್ತೆ ಎಣ್ಣೆನ ಕಾಯಿಸ್ಕೊಂಡು ಇವಾಗ ಬೋಂಡನ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಅನ್ನ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹೊರಗಡೆ ಯಾರಿಗೂ ಕೂಡ ನಾನು ಕರೆದಿಲ್ಲ. ಮನೆ ಒಳಗಡೆ ಅಂದರೆ ನಾವು ನಾವೇ ಸೆಲೆಬ್ರೇಷನ್ ಮಾಡ್ಕೊತಾ ಇದ್ದೀವಿ. ಏನಾರ ಕೆಲಸ ಇದ್ದರೆ ಈ ಮಕ್ಕಳೇ ಅಷ್ಟು ಅಮ್ಮ ಅಮ್ಮ ಅಂತ ಸುಮ್ಮನೆ ಇದು ಮಾಡ್ತಾ ಇರ್ತಾರೆ, ಹಠ ಮಾಡ್ತಾ ಇರ್ತಾರೆ ಎತ್ಕೊಳ್ಳಿ ಅಂತ. ಅವನ್ನ ಸಮಾಧಾನ ಮಾಡೋಷ್ಟರಲ್ಲಿ ಸುಸ್ತೇ ಆಗಿಬಿಡುತ್ತೆ. ಈ ಮಕ್ಕಳು ಒಂದೊಂದು ಸತಿ ಕೈಯೇ ಬಿಡಲ್ಲ. ಒಂದೊಂದು ಸ್ವಲ್ಪ ಹುಷಾರಿಲ್ಲ ಅಂದರೆ, ಸ್ವಲ್ಪ ನೆಗಡಿ ಆಗಿರೋದಕ್ಕೆ ಸ್ವಲ್ಪ ಲಸು ಸ್ವಲ್ಪ ಇದು ಮಾಡ್ಕೊಂಡಿದ್ದಾನೆ. ನನಗೆ ಸ್ವಲ್ಪ ನೆಗಡಿ ಆದರೆ ಸಾಕು, ಜ್ವರನೇ ಬಂದ್ಬಿಡುತ್ತೆ. ಹಾಗೆ ನೋಡಿ, ಇಷ್ಟು ಬೋಂಡನ ಮಾಡಿಕೊಂಡು ಕೇಸರಿ ಬಾತ್ ಹಾಕ್ಕೊಡ್ತಾ ಇದ್ದೀನಿ. ಅವನಿಗೆ ಫಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಕೇಸರಿ ಬಾತ್ ಅಂದರೆ ಸ್ವಲ್ಪ ಸ್ವೀಟ್ ಅವ್ನು ಜಾಸ್ತಿ ತಿಂತಾನಲ್ಲ, ಹಾಗಾಗಿ ಸ್ವಲ್ಪ ಕೇಸರಿ ಬಾತ್ ಮಾಡಿದ್ದೆ. ಹಾಗೆ ಇವಾಗ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಇವಾಗ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾ ಇದ್ದೀನಿ ನಾನು ಮತ್ತು ಸೋನಿ. ಅಂದರೆ ಇದು ಬರ್ತಡೇ ಚಾರ್ಟ್, ಇದು ಸೋನಿ ಬರ್ತಡೇ ಸೆಕೆಂಡ್ ಇಯರ್ ಬರ್ತಡೇಗೆ ಅವಳು ತರಿಸ್ಕೊಂಡಿದ್ದು, ಅದೇ ಇಟ್ಕೊಂಡಿದ್ದೀನಿ. ಅಂದರೆ ಚಿಕ್ಕದಾಗಿ ಈ ಥರ ರೆಡಿ ಮಾಡೋಕ್ಕೆ ಅಂದ್ಬಿಟ್ಟು ತೊಗೊಂಡಿದ್ದೀವಿ. ಬರ್ತಡೇಗೆಲ್ಲ ನಾವು ಜಾಸ್ತಿ ಏನು ಅಮೌಂಟ್ ಹಾಕಿಲ್ಲ. ಇನ್ನು ಸೋನಿ ಬರ್ತಡೇ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವು ಅಷ್ಟೇ. ಇನ್ನು ಲಸು ಬರ್ತಡೇ ಏನು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಹಾಗೆ ಅಂದರೆ ಐಸ್ ಕೇಕ್ ತಂದಿದ್ರು ನಮ್ಮ ಮನೆಯವರು. ಅಂದರೆ ಅರ್ಧ ಕೆಜಿ ಕೇಕ್ ಸಾಕು ಅಂತ ಮನೆಯವರೆಲ್ಲ, ಹಾಗಾಗಿ ಸ್ವಲ್ಪ ಅರ್ಧ ಕೆಜಿ ಐಸ್ ಕೇಕ್ನ ತರಿಸಿದ್ವು. ಅದನ್ನೆಲ್ಲ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ಇನ್ನು 15 ದಿವ್ಸಕ್ಕೆ ಸೋನಿ ಬರ್ತಡೇ ಕೂಡ ಇದೆ.
ಇನ್ನೇನು ಸೋನಿ ಬರ್ತಡೇ ಕೂಡ ಏಪ್ರಿಲ್ 8ಕ್ಕೆ, ಅದೇ ಡೇಟಿಗೆ ಲಸುದು ಕೂಡ ನನಗೆ ಡೆಲಿವರಿ ಡೇಟ್ ಕೊಟ್ಟಿದ್ದರು. ಆದರೆ ನಂದು ಸಿ ಸೆಕ್ಷನ್ ಆಗಿರೋದ್ರಿಂದ ನನಗೆ ನೋವು ಬರೋಕ್ಕಿಂತ ಮುಂಚೆನೇ 15 ದಿವಸ ಮುಂಚೆನೇ ಆಪ್ರೇಷನ್ ಮಾಡಿಬಿಟ್ರು. ಅಂದರೆ ಸ್ವಲ್ಪ ಹೊಟ್ಟೆ ನಂದು ಮುಂದೆ ಬಂದಿತ್ತು, ಅಂದರೆ ಕುತ್ಕೊಳ್ಳೋಕ್ಕೆ ಎದ್ದೊಳಕ್ಕೆ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು. ಅಂದರೆ ಇಬ್ರದ್ದು ಒಂದೇ ಬರ್ತಡೇ ನೋಡ್ಕೊಂಡು ಹೋದರೆ ನಿಮ್ಗೆ ಹೆಲ್ತಿಗೆ ಪ್ರಾಬ್ಲಮ್ ಆಗುತ್ತೆ, ಮಗು ವೆಯ್ಟ್ ಇವಾಗಲೇ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಮುಂದೆ ಇದಾಗುತ್ತೆ ನಿಮಗೇನೆ ಅಂದ್ಬಿಟ್ಟು ಸ್ವಲ್ಪ ಡಾಕ್ಟ್ರ್ ಹೇಳಿದ್ದಕ್ಕೆ 15 ದಿವಸ ಮುಂಚೆನೇ ಪೇಯ್ನ್ ಬರೋಕ್ಕಿಂತ ಮುಂಚೆನೇ ಆಪ್ರೇಷನ್ ಮಾಡಿಸಿ ಲಸುನ ತೆಗ್ದಿದ್ರು. ಅದು ಡೇಟು ಇದಾಗಿರಲಿಲ್ಲ ಅಂದರೆ ನಂದು ಆಪ್ರೇಷನ್ನು ಸ್ವಲ್ಪ ಇದಾಗಿದ್ದಿದ್ರೆ ಇಬ್ರದ್ದು ಕೂಡ ಒಂದೇ ಡೇಟಿಗೆ ಬರ್ತಡೇ ಬರ್ತಾಯಿತ್ತು, ಏಪ್ರಿಲ್ 8ಕ್ಕೆ. ನಂದು ಸೋನಿದು ಏಪ್ರಿಲ್ 8ಕ್ಕೆ ಡೇಟ್ ಕೊಟ್ಟಿದ್ರು, ಕರೆಕ್ಟಾಗಿ ಏಪ್ರಿಲ್ 8ಕ್ಕೆ ನಾನು ಸೋನಿ ಆಗಿದ್ದು. ಸೋನಿ ಟೈಮಲ್ಲಿ ನನಗೆ ಪೇಯ್ನ್ ಬಂದಿತ್ತು, ಅದು ತುಮಕೂರು ಗೌರ್ಮೆಂಟ್ ಆಸ್ಪತ್ರೆ. ಆದರೆ ಲಸು ಟೈಮಲ್ಲಿ ಪೇಯ್ನ್ ಬಂದಿರಲಿಲ್ಲ. ಪೇಯ್ನ್ ಬರೋಕ್ಕಿಂತ ಮುಂಚೆ 15 ದಿವಸ ಮುಂಚೆನೇ ನನಗೆ ಆಸ್ಪತ್ರೆ ಆಪ್ರೇಷನ್ ಮಾಡಿಸ್ಬಿಟ್ರು. ಯುಗಾದಿ ಹಬ್ಬದ ಹಿಂದಿನ ದಿವಸನೇ ಇಬ್ಬರು ಆಗಿದ್ದು. ಅವಳದು ಕೂಡ ಯುಗಾದಿ ಹಬ್ಬದ ಹಿಂದಿನ ದಿವಸ, ಅಂದರೆ ಇದು ಮಾಡ್ತಾರಲ್ಲ ನಾನ್ ವೆಜ್ಜು, ಅದ್ರ ಹಿಂದಿನ ದಿವಸ. ಲಸು ಕೂಡ ನಾನ್ ವೆಜ್ ಹಿಂದಿನ ದಿವಸನೇ, ಇಬ್ಬರು ಕೂಡ ಹಬ್ಬದ ಹಿಂದಿನ ದಿವಸನೇ. ಆದರೆ ಡೇಟ್ ಮಾತ್ರ ಚೇಂಜ್ ಆಗಿದೆ ಅಷ್ಟೇ. ಇನ್ನೇನು 15 ದಿವಸಕ್ಕೆ ಸೋನಿ ಬರ್ತಡೇ ಕೂಡ ಇದೆ. ಅವಳದು ಏನು ಜಾಸ್ತಿ ಗ್ರ್ಯಾಂಡಾಗಿ ಮಾಡಲ್ಲ, ಅವಳಿಗೂ ಇಷ್ಟು ಕೇಕ್ ಕಟ್ ಮಾಡಿಸಿ ಸುಮ್ಮನಾಗ್ತೀವಿ. ಇಬ್ಬರು ಕೂಡ ಇವಾಗ ಇಬ್ಬರೇ ಕೇಕ್ ಕಟ್ ಮಾಡಿಕೊಂಡು ತಿಂತಾ ಇದ್ದಾರೆ. ಅಂದರೆ ಇಬ್ರಿಗೂ ಕೂಡ ತಿನ್ಸೋಕೆ ಬರ್ತಾ ಇದ್ದಾರೆ. ಜಾಸ್ತಿ ತಿನ್ನಬೇಡಿ ಅಂತ ಕೂಡ ಹೇಳಿದ್ದೀನಿ. ಐಸ್ ಕೇಕ್ ಆಗಿರೋದ್ರಿಂದ ಇದು ಸ್ವಲ್ಪ ತಿನ್ನಬೇಡ್ರಿ ಜಾಸ್ತಿ, ಮತ್ತೆ ಮತ್ತೆ ನೆಗಡಿ ಆಗುತ್ತೆ. ಇವರು ಪೂರ್ತಿ ಕೋಲ್ಡೇ, ಇವರು ನಾವು ಮೂರು ಜನ ಬರೀ ಕೋಲ್ಡ್ ಬಾಡಿನೇ. ಹಾಗಾಗಿ ಲಸುಗೆ ಇವಾಗಲೇ ನೆಗಡಿ ಆಗಿರೋದ್ರಿಂದ ಸ್ವಲ್ಪ ಅವ್ನು ತಿಂತಾನೆ ಇರಲಿಲ್ಲ, ತೊಗೊಂಡೋಗಿ ಕೊಟ್ಟರು ಕೂಡ. ಅಂದರೆ ಸ್ವಲ್ಪ ಕೋಲ್ಡ್ ಇರೋದ್ಕಿಂತ ಅವ್ನು ಮುಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ನಾನು ಸ್ವಲ್ಪ ತಿನ್ಸಿದ್ರು ಕೂಡ ತಿಂತಾ ಇಲ್ಲ ಅವನು, ಅಷ್ಟು ಇದು ಮಾಡ್ತಿದ್ದ ಇವತ್ತಂತೂ. ಮುಂಚೆ ಎಲ್ಲ ಸ್ವಲ್ಪ ಕೇಕೆಲ್ಲ ಜಾಸ್ತಿ ಸ್ವೀಟ್ ಅಂದರೆ ಇಷ್ಟಪಡ್ತಿದ್ದ, ಇವತ್ತು ಯಾಕೋ ತಿಂತಾನೇ ಇಲ್ಲ, ಒಂದು ಸ್ವಲ್ಪನೂ ಕೂಡ ಬಾಯಿಗೆ ಇಟ್ಕೊಂಡಿರಲಿಲ್ಲ. ಸುಮ್ಮನೆ ಕೇಕ್ ಬರ್ತಡೇ ಮುಗಿದ್ರು ಕೂಡ ಸುಮ್ಮನೆ ಚೇರ್ ಹಾಕೊಂಡು ಕುತ್ಕೊಂಡಿದ್ದ ಟೇಬಲ್ ಮುಂದೆನೇ. ಇವಾಗಿನ ಮಕ್ಕಳಿಗೆ ಈ ಬರ್ತಡೇ ಗಿರ್ತಡೆ ಎಲ್ಲ ಮಾಡ್ತಾ ಇದ್ದಾರೆ. ಅವಾಗ ನಮ್ಗೆ ಏನೂ ಇಲ್ಲ, ಚಾಕ್ಲೇಟ್ ಕೊಡ್ಸೋಕ್ಕೂ ಹಿಂದೆ ಮುಂದೆ ನೋಡ್ತಿದ್ರು. ಇವಾಗ ಬರ್ತಡೇ ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ನಾವೇ ಅಂದ್ಕೊತೀವಿ. ನಮ್ಮ ಕಾಲದಲ್ಲಿ ಏನೂ ಇರಲಿಲ್ಲ. ಹಾಗೆ ಇದು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಬೆಳಿಗ್ಗೆ ಸ್ವಲ್ಪ ಮನೆಯೆಲ್ಲ ನೆಲ ಒರೆಸೋಣ ಅಂದ್ಬಿಟ್ಟು ಇವಾಗ ಎತ್ತಿಕ್ಕೊತಾ ಇದ್ದೀನಿ. ನೆನ್ನೆನೇ ಸ್ವಲ್ಪ ಒಂದು ಸತಿ ನೆಲ ಒರೆಸಿದ್ದೆ, ಹಾಗೆ ಇವತ್ತು ವಾರ ಇರೋದ್ರಿಂದ ಮತ್ತೆ ಒಂದು ಸತಿ ನಾನು ನೆಲ ಒರೆಸಿ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಗೊಂಬೆ ಆ ಕಡೆಯಿಂದ ಈ ಕಡೆ ಅವ್ರಿಗೆಲ್ಲ ಬಟ್ಟೆ ಹಾಕಿ ಎಲ್ಲ ಹರಡ್ಬಿಡ್ತಾರೆ. ಇದು ನೆತ್ತಿಕ್ಕದೇ ಒಂದು ಕೆಲಸ ಆಗಿಬಿಡುತ್ತೆ ಡೈಲಿ. ಇವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ ಒಳಗಡೆಯಿಂದ ಎಲ್ಲ. ಅಂದರೆ ಇವಾಗ ನಾವು ಹಬ್ಬಕ್ಕೆಲ್ಲ ಧೂಳೆಲ್ಲ ತೆಗ್ದಿಲ್ಲ, ಮತ್ತು ಪೇಂಟ್ ಎಲ್ಲ ಒರೆಸ್ಬೇಕು, ಮನೆ ಮುಂದೆ ಎಲ್ಲ ಇದು ಮಾಡಬೇಕಲ್ಲ. ಇವಾಗ ಮತ್ತೆ ನಾನ್ ವೆಜ್ ಮಾಡಿದ್ರೆ ಮತ್ತೆ ಸೂತ್ಕ ಥರ ಆಗಿಬಿಡುತ್ತೆ. ಹಾಗಾಗಿ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಪೇಂಟ್ ಗೀಂಟ್ ಇನ್ನೂ ಏನು ಒರೆಸಿಲ್ಲ. ಹಬ್ಬ ಆದಮೇಲೆ ಎಲ್ಲ ಕೆಲಸ ನಮ್ಮದು ಸ್ಟಾರ್ಟ್ ಆಗುತ್ತೆ. ಪೇಂಟ್ ಎಲ್ಲ ಒರೆಸಿ ಮತ್ತೆ ಪಾತ್ರೆ ಎಲ್ಲ ಉಜ್ಜೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು ನಾವು ಕೂಡ. ಇನ್ನು ಹಬ್ಬಕ್ಕೆ ಅಂತ ಏನೂ ಕ್ಲೀನಿಂಗ್ ಇಲ್ಲ ನಮ್ಮದು. ಇನ್ನೇನು ಹಬ್ಬ ಆದಮೇಲೆ ತೆಂಗಿನಕಾಯಿ ಕೊಬ್ಬರಿ ಇದೆಯಲ್ಲ ಅದನ್ನೆಲ್ಲ ಒಡೆಸಿ, ಮನೆ ಮುಂದೆ ಎಲ್ಲ ಸ್ವಲ್ಪ ಇದ್ದಿದ್ದೆಲ್ಲ ಅದನ್ನೆಲ್ಲ ಸಿಮೆಂಟ್ ಮಾಡಿಸಿ ಪೇಂಟ್ ಹೊಡೆಸಿ, ಹಬ್ಬ ಆದಮೇಲೆ ನಮಗಂತೂ ಒಂದು ನಿಮಿಷ ಕೂಡ ಪುರ್ಸೋತಿರಲ್ಲ ಅನಿಸುತ್ತೆ, ಅಷ್ಟು ಕೆಲಸ ಇದೆ. ಪೇಂಟ್ ಹೊಡ್ಸೋದು ಒಂದು 2 ದಿವಸ ಆಗುತ್ತೆ. ಮನೆ ಅಂದರೆ ಹಿಂದೆ ನೆಲಕ್ಕೆಲ್ಲ ಪೇಂಟ್ ಹೊಡಿಬೇಕು ಅಂದ್ಕೊಂಡಿದ್ದೀವಿ. ಅಂದರೆ ಕಲ್ಲು ಹಾಕಿಸ್ಬೇಕು ಅಂದ್ಕೊಂಡ್ವಿ, ಆದರೆ ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ನೆಕ್ಸ್ಟು ನೋಡೋಣ, ಇವಾಗಲೇ ಏನು ಬೇಡ ಅಂದ್ಬಿಟ್ಟು ಇವಾಗ ಇದಕ್ಕೆ ಸ್ವಲ್ಪ ಬಣ್ಣ ಹೊಡೆಸ್ಬಿಟ್ಟು ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಇವಾಗಲೇ ಜಾಸ್ತಿ ಖರ್ಚು ಬರ್ತಾ ಇದೆ. ಸೋನಿಗಿನ್ನೂ ಸ್ಕೂಲ್ಗೆ ಸೇರಿಸೋದು ಅಂದರೆ ಹಳ್ಳೀಲಿದ್ದರೆ ಖರ್ಚು ಬರಲ್ಲ ಅಂತಾರೆ, ಹಳ್ಳೀಲೇ ಜಾಸ್ತಿ ಖರ್ಚು ಬರ್ತಾ ಇದೆ ನಮ್ಗೆ. ನಮಗೆ ಅಂತ ಏನು ಒಡವೆ ಬಟ್ಟೆ ಆ ಥರ ಖರ್ಚು ಬರ್ತಾ ಇಲ್ಲ. ಈ ಜಾಸ್ತಿ ತೋಟಕ್ಕೆ, ಈ ಹೊಲಕ್ಕೆ ಹೊಲ ಗೇಯ್ಸೋಕ್ಕಾಗಿರ್ಬೋದು, ಇವಕ್ಕೆಲ್ಲ ಜಾಸ್ತಿನೇ ಖರ್ಚು ಬರ್ತಾ ಇದೆ. ಗೊಬ್ಬರ ಅಂತೂ ಇವಾಗ ಒಂದು ಲೋಡ್ ಕೇಳೋಕ್ಕೆ ಆಗ್ತಿಲ್ಲ, ಅಷ್ಟು ರೇಟ್ ಆಗ್ತಾಯಿದೆ. ಹಾಗೆ ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಂಬಂದೆ. ಹಾಗೆ ನೋಡಿ, ಅಂದರೆ ನಾನು ಕಳ್ಸಕ್ಕಿಟ್ಟಿರೋ ನೀರನ್ನ ನಾನು ಎಲ್ಲೂ ಬೇರೆ ಕಡೆ ಹಾಕಲ್ಲ, ಅದನ್ನು ತುಳಸಿ ಗಿಡಕ್ಕಾಗಿರ್ಬೋದು, ಹಸ್ರು ಗಿಡಕ್ಕೆ, ಯಾವುದೇ ಹಸ್ರು ಗಿಡಕ್ಕೆ ಹಾಕ್ಬಿಡ್ತೀನಿ. ಹಾಗಾಗಿ ಸ್ವಲ್ಪ ತುಳಸಿ ಗಿಡಕ್ಕೆ ಹಾಕೋಣ, ಬಿಸಿಲಿಗೆ ಸ್ವಲ್ಪ ಜಾಸ್ತಿನೇ ಒಣಗೋಗ್ಬಿಟ್ಟಿತ್ತು. ಹಾಗಾಗಿ ಡೈಲಿ ಹಾಕಿದ್ರು ಕೂಡ ನೀರು ಬಿಸಿಲಿಗೆ ಎಷ್ಟು ನೀರಿದ್ರೂ ಕೂಡ ಸಾಲದು. ಹಾಗಾಗಿ ಕಳ್ಸೋದು ನೀರೆಲ್ಲ ಇವಾಗ ತುಳಸಿ ಗಿಡಕ್ಕೆ ಹಾಕ್ತಾಯಿದ್ದೀನಿ. ತುಳಸಿ ಗಿಡ ಅಲ್ಲ, ಬೇರೆ ಗಿಡಕ್ಕೂ ಕೂಡ ನಾವು ಹಾಕ್ಬೋದು. ಅಂದರೆ ಹಸಿರು ಗಿಡ ಯಾವುದೇ ಗಿಡಕ್ಕಾಗೋದು ನಾವು ಕಳ್ಸೋದು ನೀರನ್ನ ಹಾಕ್ಬೋದು. ಮಕ್ಕಳಿರೋ ಮನೆಯಲ್ಲಿ ಎಷ್ಟೇ ಕ್ಲೀನ್ ಮಾಡಿ ಎಷ್ಟೇ ನೀಟಾಗಿ ಇಟ್ಕೊತೀವಿ ಅಂದರೂ ಆಗಲ್ಲ, ಅದು ಅರ್ಧ ಗಂಟೆ ಕೆಲಸ ಅಷ್ಟೇ. ಅಂದರೆ ಅರ್ಧ ಗಂಟೆ ನಾವು ಕ್ಲೀನ್ ಮಾಡಿ ಅರ್ಧ ಗಂಟೆ ಅಷ್ಟೇ ಅದು ನೀಟಾಗಿರೋದು. ಆಮೇಲೆ ನೋಡಿದ್ರೆ ಅಲ್ಲಿಂದ ಅಲ್ಲೇ ಬಿದ್ದಿರುತ್ತೆ. ಒಳಗಡೆ ಎಲ್ಲ ಇವಾಗ ನೆಲ ಎಲ್ಲ ತೊಳ್ಕೊಂಬಂದೆ. ಹಾಗೆ ಇವಾಗ ಅಡುಗೆ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೇಲ್ಗಡೆ ಎಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಇದು ಅಟ್ಟೆ ಆಗಿರೋದ್ರಿಂದ ಸ್ವಲ್ಪ ಧೂಳೆಲ್ಲ ಜಾಸ್ತಿ ಬೀಳ್ತಾ ಇರುತ್ತೆ. ಧೂಳು ಪಾತ್ರೆ ಮೇಲೆ ನೋಡಬೇಕು ಎಷ್ಟು ಧೂಳಿದೆ ಅಂತ, ಯಾವಾಗ ತೆಗೆದು ತೊಳೆಯೋಣ ಅನ್ನಿಸ್ತಾ ಇರುತ್ತೆ. ಇವಾಗ ಎರಡೆರಡು ಕೆಲಸ ಮಾಡೋಕ್ಕಾಗಲ್ಲ, ಇನ್ನೇನು ಹಬ್ಬ ಆದಮೇಲೆ ತೆಗಿಬೇಕು ಅಂತ ಸುಮ್ಮನಾಗಿದ್ದೀನಿ. ಆದರೂ ಕೂಡ ಒಂಥರ ಅನಿಸುತ್ತೆ ಮೇಲ್ಗಡೆ ಧೂಳೆಲ್ಲ ಆಗಿರೋದಕ್ಕೆ. ಪಕ್ಕದಲ್ಲೇ ಹುಣ್ಸೆಹಣ್ಣು ಮರ ಇರೋದ್ರಿಂದ ಇವಾಗಂತೂ ಗಾಳಿ ಎಲೆ ಎಲ್ಲ ಉದುರುತ್ತಾ ಇದೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಕೊಳೆ ಆಗಿಬಿಟ್ಟಿದೆ ಪಾತ್ರೆ ಎಲ್ಲ. ಇದನ್ನು ತೊಳೆದು ಕ್ಲೀನ್ ಮಾಡೋಷ್ಟರಲ್ಲಿ ಫುಲ್ ಸೊಟ್ಟೆ ಎಲ್ಲ ನೆಟ್ಟಗಾಗ್ಬಿಡುತ್ತೆ. ಅಷ್ಟು ಕೆಲಸ ಇದೆ ಹಬ್ಬ ಮುಗ್ದಾದ್ಮೇಲೆ, ಒಂದು ನಿಮಿಷ ಕೂಡ ಪುರ್ಸೊತ್ತಿರಲ್ಲ ಅನಿಸುತ್ತೆ. ಅದೇ 15 ದಿವಸಕ್ಕೆ ಮತ್ತೆ ಅದು ಫಂಕ್ಷನು ಆ ಇದು ಅಂತ ಅದು ಕೆಲಸ ಈ ಕೆಲಸ ಫುಲ್ ಸುಸ್ತಾಗ್ಬಿಡ್ತೀವೇನೋ ಅನಿಸ್ತಾ ಇದೆ ಇವಾಗಲೇ ನನಗೆ. ಅಂದರೆ ಸ್ವಲ್ಪ ಗ್ಯಾಪ್ ಇದ್ದಿದ್ರೆ ನೀಟಾಗಿ ಮಾಡ್ಕೋಬೋದಾಗಿತ್ತು. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ನಡೀತಾ ಇರೋದ್ರಿಂದ ಇದು ಮಾಡ್ಕೊತಾ ಇದ್ದೀವಿ ಅಷ್ಟೇ, ಸ್ವಲ್ಪ ಲೇಟೇ ಆಗ್ತಿದೆ. ಅಂದರೆ ಹಬ್ಬ ಮುಗಿಸ್ಕೊಂಡಾದಮೇಲೆ ನಾನ್ ವೆಜ್ ಎಲ್ಲ ಮಾಡೋದ್ರಿಂದ ಮನೆಗೆ ಪೇಂಟೆಲ್ಲ ಒರೆಸೋದು ಸುಮ್ಮನೆ ಡಬಲ್ ಖರ್ಚು, ಸುಮ್ಮನೆ ವೇಸ್ಟ್ ಅಂದ್ಬಿಟ್ಟು ಇದು ಮಾಡ್ಕೊಂಡಿದ್ದೀವಿ ಅಷ್ಟೇ. ಹಬ್ಬ ಆದಮೇಲೆ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಒಂದು ಮಾವ ಹಲಸಿನ ಹಣ್ಣು ತಂದಿದ್ರು, ಅದನ್ನು ಎತ್ತಿಕ್ಕಕ್ಕೆ ಆಗ್ತಿರಲಿಲ್ಲ, ಅಷ್ಟು ವೆಯ್ಟ್ ಇತ್ತು. ಅದನ್ನು ಕೀಳಬೇಕಾದ್ರೇ ಅದು ಒಡ್ಕೊಂಡ್ಬಿಟ್ಟಿದೆ. ಒಳಗಡೆ ಎಲ್ಲ ಯೆಲ್ಲೋ ಕಲರ್ ಆಗಿದೆ. ಒಂದು ನೈಟ್ ಇಕ್ಕಿದ್ರೆ ಸಾಕು, ಅದು ಹಲಸಿನ ಹಣ್ಣು ಹಣ್ಣಾಗ್ಬಿಡುತ್ತೆ, ಅಷ್ಟು ಇದಾಗಿತ್ತದು. ಹಾಗೆ ಇವಾಗ ಒಳಗಡೆ ಎಲ್ಲ ತೊಳ್ಕೊಂಬಂದೆ. ಹಾಗೆ ದೇವ್ರ ಪಾತ್ರೆ ಇತ್ತಲ್ಲ ಅದನ್ನೆಲ್ಲ ತೊಳೆಯೋಣ ಅಂತ ಇಷ್ಟು ತೊಗೊಂಡಿದ್ದೀನಿ ನೋಡಿ. ದೇವ್ರ ಪಾತ್ರೆ ಪೀತಾಂಬರಿ ಯಾವುದೇ ಇಲ್ಲ ಅಂದರೂ ನೀಟಾಗಿ ನಾವು ಮನೆಯಲ್ಲೇ ಕ್ಲೀನ್ ಮಾಡ್ಕೋಬೋದು. ಹುಣಸೆಹಣ್ಣು ಮತ್ತು ರಂಗೋಲಿ ಪುಡಿಯಿಂದ ನೀಟಾಗಿ ಅದನ್ನು ಹುಣಸೆಹಣ್ಣನ್ನ ಸ್ವಲ್ಪ ನೀರಲ್ಲಿ ನೆನೆಸ್ಬಿಡಿ, ಅದ್ರ ಜೊತೆ ಸ್ವಲ್ಪ ರಂಗೋಲಿ ಹಾಕಿ ಒಂದು 2 ನಿಮಿಷ, ಜಾಸ್ತಿ ಗಲೀಜಾಗಿರೋದನ್ನ 2ರಿಂದ 3 ನಿಮಿಷ ಚೆನ್ನಾಗಿ ಉಜ್ಜಿ ಎಷ್ಟು ಪಳಪಳ ಅಂತ ಹೊಳೆಯುತ್ತೆ ಅಂದರೆ, ಪೀತಾಂಬರಿ ಅದಕ್ಕೆಲ್ಲ ದುಡ್ಡು ಹಾಕೋ ಬದಲು ಮನೆಯಲ್ಲಿರೋ ಪ್ರಾಡಕ್ಟಿಂದನೇ ನಾವು ನೀಟಾಗಿ ತಾಮ್ರದ ಏನೇ ಆಗಿದ್ರು ಕೂಡ ಐಟಮ್ಸ್ನ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು.
ಹಳ್ಳಿ ಕಡೆ ಇಷ್ಟೇ, ಪೀತಾಂಬ್ರಿ ಗೀತಾಂಬ್ರಿ ಅದೆಲ್ಲ ಯೂಸ್ ಮಾಡಲ್ಲ. ಹುಣ್ಸೆಹಣ್ಣು ಸಿಕ್ಕಿದ್ರೆ ಸಾಕು, ಅದ್ರ ಜೊತೆ ಸ್ವಲ್ಪ ರಂಗೋಲಿ ಹಾಕಿ ಬೆಳಗಿದ್ರೆ ಎಂಥ ತಾಮ್ರದ್ದು ಇದ್ದರೂ ಕೂಡ ಹೊಳೆಯುತ್ತೆ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಅಂಗಡೀಲಿ ಅದು ಇದು ಅಂತ ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊತೀವಿ, ಮನೇಲಿರೋ ಪ್ರಾಡಕ್ಟಿಂದನೇ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ ನೀವು, ಅಂದರೆ ಇದು ಹೊಸದಿದೆ ನೋಡ್ಬೋದು, ಹೊಸದೇನು ಅಷ್ಟೊಂದು ಇದಾಗಿರಲ್ಲ. ಇನ್ನು ಮನೇಲಿ ಯೂಸ್ ಮಾಡಿರೋದು ಇದು ನೋಡ್ಬೋದು, ಒಳಗಡೆ ಎಲ್ಲ ಎಷ್ಟು ಬ್ಲಾಕ್ ಆಗಿ ಆಗಿದೆ. ಅಂದರೆ ಒಂದೊಂದು ಸತಿ ನಮ್ಮ ಮನೆಯವ್ರು ಏನು ಮಾಡ್ತಾಯಿದ್ದಾರೆ ಅಂದರೆ ಪೂಜೆ ಮಾಡಬೇಕಾದ್ರೆ ನೀರನ್ನ ತಂದು ಗಿಡಕ್ಕಾಗಲ್ಲ, ಹಾಗೆ ಬಿಟ್ಬಿಡ್ತಾರೆ. ಅದು ಸುತ್ತ ಒಳಗಡೆ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನಾಗಿರುತ್ತೆ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು, ನಾವು ತೊಳೆಯೋದೇ ಬೇಡ, ಹುಣ್ಸೆಹಣ್ಣು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಇಕ್ಬಿಟ್ರೆ ಸಾಕು, ಅದರಲ್ಲಿರೋ ಕರೆನೇ ಬಿಟ್ಕೊಬಿಡುತ್ತೆ. ನಾವು ಉಜ್ಜೋದೇ ಬೇಡ ಒಂದೊಂದು ಸತಿ, ಆ ಥರ ಕ್ಲೀನ್ ಆಗುತ್ತೆ ಹುಣ್ಸೆಹಣ್ಣಲ್ಲಿ. ಈ ಕೆಲವರು ಪೀತಾಂಬ್ರಿನೇ ಯೂಸ್ ಮಾಡ್ತಾರೆ. ಅಂದರೆ ನಾವು ಯಾವತ್ತೂ ಕೂಡ ಒಂದು ಸತಿನೂ ಕೂಡ ಪೀತಾಂಬ್ರಿನ ತಂದು ಯೂಸ್ ಮಾಡಿಲ್ಲ. ಬರೀ ಹುಣ್ಸೆಹಣ್ಣಲ್ಲಿ ರಂಗೋಲಿ ಪುಡಿನ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತೀವಿ. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲರೂ ಕೂಡ ಹುಣ್ಸೆಹಣ್ಣಲ್ಲೇ ಕ್ಲೀನ್ ಮಾಡೋದು. ಇನ್ನು ಸಿಟಿ ಕಡೆ ಮಾತ್ರ ಈ ಪೀತಾಂಬ್ರಿ ಅದು ಆಳ ಮುಳ ಅದೆಲ್ಲ ಬಂದಿದೆಯಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾರೆ. ತುಂಬ ನ್ಯಾಚುರಲಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ಮುಂಚೆ ಎಲ್ಲ ತಾಮ್ರದ್ದು ದೊಡ್ಡ ದೊಡ್ಡ ಪಾತ್ರೆಗಳೇ ಇತ್ತು, ಅದನ್ನೆಲ್ಲ ನೀಟಾಗಿ ಇದರಲ್ಲೇ ಕ್ಲೀನ್ ಮಾಡ್ತಾಯಿದ್ರು ಅಂತ ಹೇಳ್ತಾಯಿದ್ರು. ನಮ್ಮನೇಲೂ ಕೂಡ ದೊಡ್ಡದಾಗಿ ಪಾತ್ರೆ ಅದೆಲ್ಲ ಇತ್ತು, ಅದನ್ನು ನಮ್ಮ ಅಜ್ಜಿ ಮಾರಿಬಿಟ್ಟಿದ್ದಾರೆ. ಅಂದರೆ ನಮ್ಮ ಅಜ್ಜಿ ಎಲ್ಲ, ನಮ್ಮ ಮನೆಯವ್ರ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಜ್ಜಿ, ತುಂಬಾ ತಾಮ್ರದ ಪಾತ್ರೆಗಳಿತ್ತಂತೆ. ದೊಡ್ಡ ದೊಡ್ಡ ಪಾತ್ರೆಗಳು ಮತ್ತು ಈ ಥರ ಇದೆಲ್ಲ ಈ ಕಲಸಗಳು ತುಂಬಾ ಇತ್ತು. ಇವಾಗೆಲ್ಲೋ ಮಾರ್ಕೊಂಡ್ಬಿಟ್ಟಿದ್ದಾರೆ ಅವರು, ಎಷ್ಟೊಂದಿತ್ತು ಅಂತ ಬೈತಾಯಿದ್ರು ನಮ್ಮತ್ತೆ. ಇವಾಗೆಲ್ಲ ತರಕ್ಕೆ ಎಷ್ಟು ರೇಟ್ ಆಗುತ್ತೆ, ಅವಾಗೆಲ್ಲ ಕಮ್ಮಿ ಸಿಗ್ತಾಯಿತ್ತು, ಅವಾಗಿಂದ ಕ್ವಾಲಿಟಿ ಇವಾಗ ಸಿಗಲ್ಲ ತಾಮ್ರಕ್ಕೆ ಅಂತ ಹೇಳ್ತಾಯಿದ್ರು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ನೋಡ್ಬೋದು. ಹಾಗೆ ಇವಾಗೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹೊರಗಡೆ ಎಲ್ಲ ಸ್ವಲ್ಪ ನೀಟಾಗಿ ಗುಡಿಸ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆ ತಿಂಡಿ ಮಾಡಿದ್ದೆ, ಇವಾಗ ಅಡುಗೆ ಕೂಡ ಮಾಡಬೇಕು. ಬೆಳಗ್ಗೆ ತಿಂಡಿ ಮಾಡಿದ್ರೆ ಸಾಯಂಕಾಲ ಅಡುಗೆದೊಂದು ಇದಾಗ್ಬಿಡುತ್ತೆ. ಇನ್ನು ಮಕ್ಕಳೆಲ್ಲ ಓಡಾಡ್ತಾ ಇರ್ಲಿಲ್ವಲ್ಲ, ಹಾಗೆ ಮನಿಕೊಂಡಿದ್ರಲ್ಲ, ಹಾಗಾಗಿ ಸ್ವಲ್ಪ ಇಲ್ಲೆಲ್ಲ ನೀಟಾಗಿ ಗುಡಿಸ್ಬಿಟ್ರೆ ಆಮೇಲೆ ನೀಟಾಗಿ ಒಣಕೊಳ್ಳುತ್ತೆ, ಆಮೇಲೆ ಹೆಜ್ಜೆ ಎಲ್ಲ ಆಗಲ್ಲ ಅಂದ್ಬಿಟ್ಟು ಅವ್ರನ್ನ ಮನ್ಗಿಸ್ಬಿಟ್ಟು ಲಸುನ ಇವಾಗ ಸ್ವಲ್ಪ ಗುಡಿಸ್ಕೊತಾ ಇದ್ದೀವಿ. ಮನೆ ಮುಂದೆ ಎಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ, ಅಂದರೆ ಕೊಬ್ಬರಿ ಹಾಕಿರೋದ್ರಿಂದ ಮನೆಯೆಲ್ಲ ಫುಲ್ ಮನೆ ಮುಂದೆ ಎಲ್ಲ ಇಕ್ಕಟ್ಟು ಥರ ಕಾಣಿಸ್ತಾ ಇದೆ. ಇದನ್ನು ಹಬ್ಬ ಆದಮೇಲೆ ಒಡೆಯೋಣ ಕೊಬ್ಬರಿನ ಅಂತ ಸ್ವಲ್ಪ ರೇಟು ಕೂಡ ಇದೆ ಕೊಬ್ಬರಿಗೆ, ಇವಾಗ 19,000 ಏನೋ ಇದೆ, ನೋಡೋಣ ಎಷ್ಟಾಗುತ್ತೆ ಹಬ್ಬ ಆದಮೇಲೆ ಅಂದ್ಬಿಟ್ಟು ಸುಮ್ಮನೆ ಆದಮೇಲೆ ಒಡೆಯೋಣ ಅಂತ ಇಟ್ಕೊಂಡಿದ್ದೀವಿ. ಹಾಗೆ ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆ ಸಾಯಂಕಾಲ ಹಾಗೆ ಬಿಟ್ಟು ಸೊಪ್ಪನ್ನ ಮತ್ತು ಬೇಳೆನ ಆವಾಗಲೇ ಬೇಯಿಸ್ಕೊಂಡು ಒಂದು ಅರ್ಧ ಗಂಟೆ ಫುಲ್ ರೆಸ್ಟು, ಆ ಕಡೆ ಈ ಕಡೆ ಮಕ್ಕ ಎಲ್ಲ ತೊಳ್ಕೊಂಡು ಕಾಫಿ ಟೀ ಎಲ್ಲ ಇಟ್ಕೊಟ್ಟು, ಹಾಗೆ ಮಕ್ಕಳನ್ನೆಲ್ಲ ಸ್ವಲ್ಪ ಅವ್ರಿಗೆಲ್ಲ ಸ್ನ್ಯಾಕ್ಸು ಗೀಕ್ಸ್ನೆಲ್ಲ ಕೊಟ್ಟು ಇವಾಗ ಅಡುಗೆ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಬಸ್ಸಾರು ಮಾಡ್ತಾಯಿದ್ದೀನಿ ಒಂದು ಕಡೆ, ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಅಂದರೆ ಇದು ಒಗ್ಗರಣೆ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ನಲ್ಲ, ಪಲ್ಯಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯ ಮಾಡಬೇಕಾದ್ರೆ ನನಗೆ ಏನು ನೆನಪು ಬರುತ್ತೆ ಅಂದರೆ ಸ್ಕೂಲಲ್ಲಿ ಸೊಪ್ಪಿನ ಬಸ್ಸಾರು ಮತ್ತು ಪಲ್ಯ ಮಾಡ್ತಾಯಿದ್ರು, ಆ ಥರ ನೆನಪಾಗುತ್ತೆ ನನಗೆ ಸೊಪ್ಪಿನ ಬಸ್ಸಾರು ಮಾಡಿದ್ರೆ. ತುಂಬ ಚೆನ್ನಾಗಿರ್ತಿತ್ತು ಸ್ಕೂಲ್ ಡೇಸಲ್ಲಿ. ಚಿತ್ರಾನ್ನ ಆಗಿರ್ಬೋದು ಅದೆಲ್ಲ ನೆನಪು ಬರ್ತಾ ಇರುತ್ತೆ ಏನಾರು ನಾನು ಮಾಡ್ತಾಯಿದ್ರೆ. ಈ ಸೊಪ್ಪಿನ ಬಸ್ಸಾರು ಮಾಡಿದ್ರೆ ನನಗಂತೂ ಸ್ಕೂಲ್ ಡೇ ನೆನಪಾಗುತ್ತೆ, ಅವಾಗೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅನ್ನ ಮತ್ತು ಬಸ್ಸಾರು ಅಷ್ಟೇ ಮಾಡೋದು. ಇನ್ನು ಮುದ್ದೆ ರಾಗಿ ಹಸಿಟ್ಟು ಖಾಲಿಯಾಗಿದೆ, ಅದನ್ನು ತೊಳೆದು ಸ್ವಲ್ಪ ಒಣಗಾಕೋಕ್ಕೆಲ್ಲ ಟೈಮ್ ಆಗುತ್ತೆ. ಹಾಗಾಗಿ ಅನ್ನ ಮತ್ತು ಬಸ್ಸಾರನ್ನ ಮಾಡಿಕೊಂಡೆ.
ಒಗ್ಗರಣೆ ಕೊಡ್ತಾಯಿದ್ದೀನಿ ಇವಾಗ ಬಸ್ಸಾರಿಗೆ. ಅದೇ ಒಂದು ಕುಕ್ಕರ್ಗೆ ಇವಾಗ ನೀರೆಲ್ಲ ಬಸ್ಕೊಂಡಿದ್ದಲ್ಲ, ಅದೇ ಕುಕ್ಕರ್ಗೆ ಎಷ್ಟು ಪಾತ್ರೆ ಅಂತ ತೊಳೆಯೋದು, ದಿನ ಪೂರ್ತಿ ಇದೇ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಹೀಗೆ ತೊಳೆದು ಕುಕ್ಕರಲ್ಲಿ ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ ಬಸ್ಸಾರಿಗೆ. ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಿ ತರಕಾರಿ ಸಾಂಬಾರು, ಬೇಳೆ ಸಾಂಬಾರು ಅದೆಲ್ಲ ತಿನ್ನೋಕ್ಕೆ ಸ್ವಲ್ಪ ಬೇಜಾರೇ. ಹಾಗಾಗಿ ಬಸ್ಸಾರು ಮತ್ತು ಏನಾರು ಇದ್ದರೆ ಈ ಥರ ನಾಳೆ ಕೂಡ ತಿನ್ಕೋಬೋದು, ನಾಳೆ ಬೆಳಗ್ಗೆ ಅನ್ನೋಕ್ಕೆ ಅಂದ್ಬಿಟ್ಟು ಇವಾಗ ಬಸ್ಸಾರನ್ನೇ ಮಾಡ್ಕೊಡ್ತಾ ಇದ್ದೀನಿ. ಸೋನಿಗೆ ಬೇಕಾದರೆ ಬೇರೆ ಏನಾರು ತಿಂಡಿನ ಮಾಡ್ಕೊಡ್ಬೋದು, ನಮಗೆ ಬಸ್ಸಾರಾಗುತ್ತೆ ಅಂದ್ಬಿಟ್ಟು ಇವಾಗಲೇ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಇನ್ನೇನು ನಮ್ಮ ಮಾವರು ಕೂಡ ಕೆಲ್ಸಕ್ಕೆ ಹೋಗಿರ್ತಾರೆ, ಇನ್ನೇನು ನಾನು ನಮ್ಮ ಮನೆಯವರು ಅತ್ತೆ 3 ಜನ ಇರ್ತೀವಿ. ಮತ್ತು ಸೋನಿ ಮತ್ತು ರಸುಗೆ ಇಬ್ರಿಗೂ ಕೂಡ ತಿಂಡಿ ಮಾಡಿರ್ತೀನಿ. ಹಾಗಾಗಿ ಸಾಂಬಾರು ಬೆಳಗ್ಗೆಗೂ ಆಗುತ್ತೆ ಅಂದ್ಬಿಟ್ಟು ಬಸ್ಸಾರನ್ನೇ ಮಾಡ್ಕೊತಾ ಇದ್ದೀನಿ. ಬಸ್ಸಾರು ಅಂದರೆ ಎಲ್ಲರಿಗೂ ಇಷ್ಟ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಸ್ಸಾರನ್ನ ಮಾಡಿಟ್ಕೊಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬಸ್ಸಾರು ಅಂತೂ, ಬೆಳಗ್ಗೆ ತಿಂದರೂ ಕೂಡ ಇನ್ನೂ ರುಚಿಯಾಗೇ ಇರುತ್ತೆ. ಒನ್ ನೈಟ್ ಇನ್ನೇನು ಬಸ್ಸಾರು ಕೂಡ ಆಯಿತು, ಹಾಗೆ ಅನ್ನ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲರಿಗೂ ಮಕ್ಳಿಗೂ ಎಲ್ಲ ಊಟ ಮಾಡಿಸಿ ಇವಾಗ ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ತುಂಬಾ ಸೂಪರಾಗಿತ್ತು ಬಸ್ಸಾರಂತೂ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.